ನಿನ್ ತಲೆ ತಗೋಬೇಕು. ಈ ಮನೆ ಜವಾಬ್ದಾರಿ ಎಲ್ಲ ತಗೊಳ್ಬೇಕು ಅನ್ನೋದು ನಿಜ, ಆದ್ರೆ ಯಜಮಾನಿ ಆಗಲ್ಲ, ಮನೆ ಕೆಲಸ ಒಳಗೆ.
ಮೇಡಮ್, ಏನ್ ಹೇಳ್ತಾ ಇದ್ದೀರಾ?
ನನ್ ಏನೇನ್ ಮಾಡ್ಬೇಕು ಅನ್ನೋದಕ್ಕೆ ದೊಡ್ಡ ಲಿಸ್ಟ್ ಕೊಟ್ಟಿದ್ದಾರೆ. ಅದನ್ನ ಓದೋಕೆ ಮೂರ್ ದಿನ ಬೇಕು. ನಾನು ಅರ್ಲಿ ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಎದ್ದೇಳ್ಬೇಕಂತೆ. ನನ್ ಲೈಫಲ್ಲಿ ಯಾವತ್ತಾದ್ರೂ ಅಷ್ಟು ಬೇಗ ಎದ್ದಿದ್ದೀನ ರಾಯ್?
ಚಾನ್ಸೇ ಇಲ್ಲ ಮೇಡಮ್.
ಮತ್ತೆ ಇಲ್ಲಿ ಎದ್ದೇಳ್ಬೇಕಂತೆ, ಎದ್ದು ಮನೆಗೆಲ್ಲ ನೀರ್ ತುಂಬಿಸ್ಬೇಕಂತೆ.
ಅದೇನ್ ದೊಡ್ಡ ವಿಷಯ ಮೇಡಮ್, ಟ್ಯಾಪ್ ಆನ್ ಮಾಡಿ ಅದೇ ತುಂಬುತ್ತೆ.
ನಿನ್ ತಲೆ ತುಂಬುತ್ತೆ. ನನ್ ಪಕ್ಕದ ಬೀದಿಲಿರೋ ನಲ್ಲಿಯಿಂದ ನೀರ್ ತರ್ಬೇಕಂತೆ, ಅದು ನಲ್ವತ್ತೆಂಟು ಬಿಂದಿಗೆ ತರ್ಬೇಕಂತೆ. ಅಷ್ಟೇ ಅಲ್ಲ, ಮನೆ ಕೆಲಸ ಎಲ್ಲ ನಾನೇ ಮಾಡ್ಬೇಕಂತೆ. ಇವ್ರೇನ್ ನನ್ನ ಮನೆ ಸೊಸೆ ಅನ್ಕೊಂಡಿದಾರ ಅಥವಾ ಕೆಲ್ಸ ಅನ್ಕೊಂಡಿದಾರ ರಾಯ್? ನನ್ಗೆ ಈ ತರ ಕೆಲ್ಸಗಳು ಇದಾವಂತಾನೆ ಗೊತ್ತಿಲ್ಲ. ಅಂತದ್ರಲ್ಲಿ ನಾನು ಇದನ್ನೆಲ್ಲ ಹೇಗ್ ಮಾಡ್ಲಿ ರಾಯ್?
ಮೇಡಮ್, ನಿಮ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೂಡ ನಿಮ್ ಬಾಯಿಂದನೇ ಬಂತಲ್ಲ, ಮತ್ತೆ ಯಾಕೆ ಯೋಚನೆ ಮಾಡ್ತೀರಾ?
ಏನ್ ಹೇಳ್ತಿದ್ಯಾ?
ಈಗ ನಿಮ್ ಮನೇಲಿ ಆ ಕೆಲಸಗಳನ್ನೆಲ್ಲ ಮಾಡೋದು ಯಾರು?
ಮತ್ಯಾರು? ಕೆಲ್ಸದವ್ರು.
ಅಲ್ಲೂ ಅಷ್ಟೇ, ಅವರೇ ಮಾಡ್ತಾರೆ ಬಿಡಿ. ಪಾಪ ಮೇಡಮ್, ಅವರು ಮಿಡ್ಲ್ ಕ್ಲಾಸ್ ಜನಗಳು, ಅವರಿಗೆ ಸಂಬಳ ಕೊಟ್ಟು ಕೆಲಸಕ್ಕೆ ಇಟ್ಕೊಳ್ಳೋದು ಕಷ್ಟ. ಅದಕ್ಕೆ ಅವ್ರವ್ರ ಕೆಲಸನ ಅವ್ರವರೇ ಮಾಡ್ಕೋತಾರೆ. ಹಾಗೆ ನಿಮಗೂ ಹೇಳಿದಾರೆ ಅಷ್ಟೇ. ಆದ್ರೆ ಕೆಲ್ಸಗಾರನ ಇಟ್ಕೊಳ್ಳೋ ಕೆಪಾಸಿಟಿ ನಿಮ್ಗೆ ಇರ್ಬೇಕಾದ್ರೆ ನೀವ್ಯಾಕೆ ಆ ಕೆಲಸ ಮಾಡ್ತೀರಾ ಮೇಡಮ್? ನೀವು ಮನೆ ಕೆಲಸದವ್ರನ್ನ ಇಟ್ಟು ಕೆಲಸ ಮಾಡಿಸಿ. ಒಟ್ನಲ್ಲಿ ಅವ್ರಿಗೆ ಆಗ್ಬೇಕಾಗಿರೋದೇನು? ಮನೆ ಕೆಲಸ ತಾನೆ. ಮನೆ ಕೆಲಸ ಯಾರು ಮಾಡಿದ್ರೇನು?
Wow, good idea Roy. ಅಪರೂಪಕ್ಕೆ ನೀನು ಒಳ್ಳೊಳ್ಳೆ ಐಡಿಯಾ ಕೊಡ್ತೀಯ. ನೀನ್ ಹೇಳ್ದಾಗೆ ನಾಳೆ ಒಬ್ರು ಕೆಲ್ಸದವ್ರನ್ನ ಅರೇಂಜ್ ಮಾಡು.
ಓಕೆ ಮೇಡಮ್, ಆ ಲಿಸ್ಟ್ ನನಗೆ ವಾಟ್ಸ್ಆಪ್ ಮಾಡಿ, ನಾ ಕೆಲಸದವ್ರ ಹತ್ರ ಮಾತಾಡಿ ಮಾರ್ನಿಂಗ್ ಕೆಲಸದವ್ರನ್ನ ಕಳಿಸ್ತೀನಿ.
ಈಗಲೇ ಕೆಲಸ ಮಾಡು, ನಾನು ಲಿಸ್ಟ್ ನ ವಾಟ್ಸ್ಆಪ್ ಮಾಡ್ತೀನಿ.
Okay madam.
ಅತ್ತೆ. ಪಲ್ಲು ಅಮ್ಮೋರೆ, ಅಮ್ಮೋರೆ, ನಾನ್ ಸುಂದ್ರಿ ಅಂತ.
ಯಾರಮ್ಮ ನೀನು?
ಸುಂದರಿ, ನಿನ್ ಹೆಸರು ಕಟ್ಕೊಂಡು ನಮ್ಗೇನಾಗಬೇಕಾಗಿದೆ? ನಮ್ಮನೆ ಯಾಕೆ ಬಂದೆ ಹೇಳು.
ಮನೆ ಕೆಲ್ಸಕ್ ಬೇಕಾಗಿತ್ತು ಅಂತ ಹೇಳಿದ್ರು, ಅದಕ್ಕೆ.
ಮನೆ ಕೆಲಸ ಬೇಕು ಅಂತ ನಾವು ಹೇಳಿಲ್ವಲ್ಲ, ನೀನೆಲ್ಲೋ ದಾರಿ ತಪ್ಪಿ ಬಂದಿರ್ಬೇಕು.
ಇಲ್ಲ ಯಜಮಾನ್ರೆ, ನಾನ್ ಸರಿಯಾಗಿ ಬಂದಿದ್ದೀನಿ. ಅವ್ರು ಇದೇ ಅಡ್ರೆಸ್ ಕೊಟ್ಟಿದ್ದಾರೆ.
ನಮ್ಮನೆ ಅಡ್ರೆಸ್ ಯಾರು ಕೊಟ್ರು ನಿನ್ಗೆ? ನಾನೇ ಅತ್ತೆ.
ನೀನ್ ಯಾಕೆ ಕೊಟ್ಟೆ?
ಮನೆ ಕೆಲ್ಸಕ್ಕೆ.
ಕೆಲಸದವ್ರಾ? ಕೆಲಸದವ್ರು ನೀನು ಕರ್ಸಿದ್ಯಾ?
ಕೆಲ್ಸ ಮಾಡಕ್ಕೆ. ನೀವ್ ನನಗೆ ಕೆಲ್ಸ ಮಾಡೋದಕ್ಕೆ ಲಿಸ್ಟ್ ಕೊಟ್ಟಿದ್ರಲ್ಲ, ಆ ಕೆಲ್ಸ ಮಾಡೋದಕ್ಕೆ. ಮಿಡಲ್ ಕ್ಲಾಸ್ ಅವ್ರಿಗೆ ಸಂಬಳ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಳ್ಳೋಷ್ಟು ಕೆಪಾಸಿಟಿ ಇರಲ್ವಲ್ಲ, ಅದಕ್ಕೆ ಅವ್ರ ಕೆಲ್ಸಗಳನ್ನ ಅವರೇ ಮಾಡ್ಕೋತಾ ಇರ್ತಾರೆ. ಅದು ನನ್ಗೆ ಅರ್ಥ ಆಯ್ತು. ಜೊತೆಗೆ ಅದೇ ಕೆಲಸ ಮಾಡಿ ಮಾಡಿ ಇವ್ರೆಲ್ರಿಗೂ ಸುಸ್ತಾಗಿರುತ್ತೆ. ಅದಕ್ಕೆ ಹೊಸದಾಗ್ ಬಂದಿರೋ ನನ್ ಮೇಲೆ ಜವಾಬ್ದಾರಿ ಹಾಕಿದೀರ ಅಲ್ವಾ? ಹಾಗಾಗಿ ನಿಮ್ಗೂ ರಿಸ್ಕ್ ಆಗ್ಬಾರ್ದು, ನನ್ಗೂ ಕೆಲಸ ಮಾಡೋ ಅನಿವಾರ್ಯ ಬರ್ಬಾರ್ದು ಅಂತ ನಾನೇ ಸಂಬಳ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಳ್ಳೋಣ ಅಂತ ಕರ್ಸಿದೀನಿ. ಈಗ ಲಿಸ್ಟ್ ಪ್ರಕಾರ ನೀವು ಕೊಟ್ಟಿರೋ ಕೆಲ್ಸನೆಲ್ಲ ಮಾಡ್ಬೇಕಲ್ವಾ? ಅದನ್ ಯಾರ್ ಮಾಡಿದ್ರೆ ಏನು?
ಏ ರಾಘು, ಮೊದ್ಲು ಇವಳನ್ನ ಕತ್ತಿಡ್ದು ಆಚೆ ತಳ್ಳೋ.
ಯಾಕಜ್ಜಿ, ನಾನೇನ್ ಮಾಡ್ದೆ?
ಈ ಮನೆ ಸೊಸೆಯಾಗ್ಬೇಕಾಗಿರೋದು ನೀನಾ ಅವಳ?
ನಾನೇ.
ಮತ್ತೆ ನೀನೇ ಈ ಮನೆ ಕೆಲಸ ಮಾಡ್ಬೇಕು.
ಮನೇಲಿ ಇಷ್ಟು ಜನ ಹೆಣ್ಮಕ್ಳು ಮನೆ ಸೊಸೆ ಇಟ್ಕೊಂಡು ಕೆಲಸದವ್ನ ಇಟ್ಕೊಳ್ಳೋದಂದ್ರೆ ಏನ್ ಅರ್ಥ? ನೀವು ಕಾಲ ಮೇಲೆ ಕಾಲ್ ಹಾಕೊಂಡು ಟಿವಿ ನೋಡ್ಕೊಂಡು ಕೂತ್ಕೊಂಡು ಆರೋಗ್ಯನ ಹಾಳು ಮಾಡ್ಕೊಳ್ಳೋದು, ಕೆಲಸದವರು ಆರೋಗ್ಯನ ಕಾಪಾಡ್ಕೊಳ್ಳೋದಾ?
ಅಂಕಲ್, ಹೆಲ್ತ್ ಚೆನ್ನಾಗಿರ್ಬೇಕು ಅಂದ್ರೆ ಕೆಲ್ಸನೇ ಮಾಡ್ಬೇಕಂತ ಏನಿಲ್ಲ. ನಾನ್ ಜಿಮ್ ಮಾಡ್ತೀನಿ, ಏರೋಬಿಕ್ಸ್ ಮಾಡಿ ಬಾಡಿನ ಫಿಟ್ ಆಗಿ ಇಟ್ಕೊಂಡಿದೀನಿ. ಬೇಕಾದ್ರೆ ಇವ್ರನ್ನು.
ಸಾಕ್ ನಿಲ್ಸೆ. ನಮ್ಮನೆ ಹೆಣ್ಮಕ್ಳು ಯಾರು ಆ ಕಡೆ ತಿರುಗಿ ನೋಡೋದಿಲ್ಲ.
ಆ ರೀತಿ ಫಿಟ್ ಆಗಿರ್ಬೇಕನ್ನೋಳು ಈ ಮನೆಗೆ ಯಾಕೆ ಸೊಸೆಯಾಗಿ ಬಂದೆ?
ಈ ಮನೆ ಸೊಸೆ ಆಗೋದಕ್ಕೆ ಅರ್ಹತೆ ಪಡಿಬೇಕು ಅಂದ್ರೆ ನೀನ್ ಕೆಲಸ ಮಾಡ್ಬೇಕೇ ಹೊರತು ಕೆಲಸದವರಲ್ಲ. ನಿನ್ಗೆ ಆಗಲ್ಲ ಅಂದ್ರೆ ಹೇಳು, ಬೇರೆ ಸೊಸೆನೆ ತರ್ತೀವಿ.
ನಾನಿರ್ಬೇಕಾದ್ರೆ ಅದೇ ಹೇಗ್ ಸಾಧ್ಯ ಆಗುತ್ತೆ?
ಮತ್ತೆ ಬಾಯಿ ಮುಚ್ಕೊಂಡು ನಾವ್ ಹೇಳೋ ಕೆಲಸನ ನೀನ್ ಮಾಡು.
ನೋಡಮ್ಮ, ನಮಗೆ ಯಾವ ಮನೆ ಕೆಲಸದವರ ಅಗತ್ಯನೂ ಇಲ್ಲ, ನೀನ್ ಹೋಗ್ಬೋದು.
ಸರಿ ಯಜಮಾನ್ರೆ.
ಏನಮ್ಮ, ನಮಗೆ ಹೇಳ್ದೆ ಕೇಳ್ದೇನೆ ಮನೆ ಕೆಲಸದವ್ರನ್ನ ಕಷ್ಟಷ್ಟು ಧೈರ್ಯನ ನಿನ್ಗೆ?
ನಿನ್ನ ನೀನ್ ಏನ್ ಅನ್ಕೊಂಡಿದ್ಯಾ? ಆ, ನೀನ್ ಈ ಮನೆಯಲ್ಲಿ ಸೊಸೆಯಾಗಿ ಮುಂದುವರ್ಬೇಕಂದ್ರೆ ಈ ಬಿಂದಿಗೆಯಲ್ಲಿ ನೀರ್ ತುಂಬಿಸ್ಕೊಬಾ. ಇಲ್ಲ ಅಂದ್ರೆ ನಿನ್ ಲಗೇಜ್ ಎತ್ಕೊಂಡ್ ಜಾಗ ಖಾಲಿ ಮಾಡು.
ಕ್ಯಾಬ್ ಬುಕ್ ಮಾಡ್ಲಾ?
ಬೇಡ ದೊಡಪ್ಪ, ಇವಳು ಫಸ್ಟ್ ಲಗೇಜ್ ಎತ್ಕೋತಾಳ ಅಥವಾ ಬಿಂದಿಗೆ ಎತ್ಕೋತಾಳ ನೋಡೋಣ, ಆಮೇಲೆ ಬುಕ್ ಮಾಡಿದ್ರೆ ಆಯ್ತು.
ಪ್ರಣವ, ಫಸ್ಟ್ ಟೈಮ್ ನೀನ್ ಹೇಳಿದ ಮತ್ತೆ ಸರಿ ಅಂತ ನಂಗೆ ಅನಿಸ್ತು ಕಣೋ.
ಏನ್ ಹೇಳ್ತಿದ್ಯಾ ಡ್ಯಾಡ್?
ಇಲ್ಲಿವರೆಗೂ ನಿನ್ ಜೀವನದಲ್ಲಿ ನಿನಗೆ ನಿಮ್ಮ ಅಮ್ಮ ಹೇಳಿದ ವೇದ ವಾಕ್ಯ ಆಗಿತ್ತು. ನಿಮ್ಮ ಅಮ್ಮ ಹೇಳಿದ ಎಲ್ಲಾ ಮಾತುಗಳಿಗೂ ಹೌದು ಹೌದು ಅಂತ ತಲೆ ಆಡಿಸ್ತಾ ಇದ್ದೆ. ಆದ್ರೆ ಮೊದಲನೇ ಸಲ ಅವಳ ಮಾತು ನಿನ್ ಜೀವನನ ನಾಶ ಮಾಡ್ಬೋದು ಅಂತ ನೀನ್ ಯೋಚನೆ ಮಾಡಿಯಲ್ಲ, ಅದು ನನಗೆ ಸರಿ ಅನಿಸ್ತು ಅಂತ ನಾನು ಹೇಳ್ತಾ ಇದ್ದೀನಿ.
ಅಂದ್ರೆ?
ನಿಮ್ಮಮ್ಮ ನಿನಗೆ ದುಡ್ಡಿನಿಂದ ಹೋಗು ಅಂತ ಹೇಳ್ತಾ ಇದ್ಲು. ನೀನು ಅಷ್ಟೇ, ನನಗೆ ದುಡ್ಡೇ ಇಲ್ಲ, ದುಡ್ಡಿಲ್ಲ ಜಗತ್ತೇ ಇಲ್ಲ ಅಂತ ಸಾಕ್ತಾ ಇದ್ದೆ.
ಡ್ಯಾಡ್, ಏನ್ ಹೇಳ್ಕೊಟ್ಟಿದ್ಯಾ?
ಮದುವೆ ಆಗೋದು ಸಂಗಾತಿನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ, ಸಿರಿವಂತಿಕೆನ ಹೆಚ್ಚಿಸ್ಕೊಳ್ಳೋದಕ್ಕಲ್ಲ. ಮೂರು ಗಂಟೆಯಿಂದ ನಂಟು ಶುರುವಾದಾಗ ಪ್ರೀತಿ, ವಿಶ್ವಾಸ, ಮರ್ಯಾದೆ ಈ ಮೂರು ಸಿಗುತ್ತೆ. ಅದೇ ಮೂರು ಕಾಸಿಗೆ ಮದುವೆ ಆದ್ರೆ ನನ್ನ ಪರಿಸ್ಥಿತಿ ನಿನಗೂ ಬರುತ್ತೆ.
ಇವಾಗ ನಿಮ್ಗೆ ಏನಾಗಿದೆ ಡ್ಯಾಡ್? ಲೈಫ್ ಸೂಪರ್ ಆಗೇ ಇದೆ ಅಲ್ವಾ?
ಏ ಪ್ರಣವ, ಫೋನಲ್ಲಿರೋ ನಾಯಿ ಕೂಡ ಎಷ್ಟೋ ಸವಲತ್ತುಗಳು ಸಿಗುತ್ತೆ. ಎಷ್ಟೇ ಸಿಕ್ಕಿದ್ರು ಅದು ನಾಯಿ ತಾನೆ. ಹಾಗೆ ನಂದು ನಾಯಿ ಪಾಡು. ಹಾಗೆ ನೀನು ಕರೆನ್ಸಿಗೋಸ್ಕರ ಜಾನ್ಸಿನ ಮದುವೆ ಮಾಡ್ಕೊಂಡ್ರೆ ನಾಳೆ ದಿನ ನಿನ್ ಫೋನ್ ಕರೆನ್ಸಿಗೂ ಅವಳು ಹಿಂದೆ ನಿಲ್ಬೇಕಾಗತ್ತೆ. ಅಂತ ಜೀವನ ನಿನ್ಗೆ ಬೇಕಾ ಪ್ರಣವ್? ನೋಡು, ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ, ಈ ಜೀವನ ನನಗೆ ಕೊನೆ ಆಗ್ಲಿ. ನೀನಾದ್ರೂ ಖುಷಿಯಾಗಿರೋ.
ಯಾಕೆ ಇಷ್ಟು ಲೇಟಾಗಿ ಹೇಳ್ತಿದ್ದೀರಾ ಡ್ಯಾಡ್?
ಲೇಟ್ ಆಗಿರೋದು ನನ್ನ ಬದುಕಲ್ಲಿ ಅಷ್ಟೇ. ನೀನಾದ್ರೂ ಸಂತೋಷವಾಗಿರುವಂತ ಮೊದಲೇ ಹೇಳ್ತಾ ಇದೀನಲ್ಲ. ಇರೋ ಸತ್ಯನ ಅರ್ಥ ಮಾಡ್ಕೊಂಡು ನೆಮ್ಮದಿಯಾಗಿ ಬದುಕೋ. ಜೀವನದಲ್ಲಿ ದುಡ್ಡಿರೋ ಹೆಂಡತಿಗಿಂತ ಗಂಡ ಮನೆಗೆ ಬಂದಾಗ ಪ್ರೀತಿಯಿಂದ ನೋಡ್ಕೊಳ್ಳೋ ಹೆಂಡತಿ ಮುಖ್ಯ ಆಗ್ತಾಳೆ. ಹಾಗಾಗಿ ನೀನ್ ದುಡಿ, ನಿನ್ ಜೀವನ ರೂಪಿಸ್ಕೋ. ಅದನ್ನ ಬಿಟ್ಟು ಜಾನ್ಸಿ ಬೆನ್ನ ಹಿಂದೆ ಬಿದ್ದು ನಿಂತನ ಕಳ್ಕೋಬೇಡ. ಹೆಂಡತಿ ದುಡ್ಡು ಅವಳು ದುಡಿಮೆಯಿಂದ ಬದುಕಿದ್ರೆ ಗಂಡನ ಜೀವನ ಎಷ್ಟು ಕೆಟ್ಟದಾಗಿರುತ್ತೆ ಅನ್ನೋದಕ್ಕೆ ನಾನೇ ಕಣೋ ಬೆಸ್ಟ್ ಎಕ್ಸಾಂಪಲ್. ಬಡವ ಮನೆ ಹುಡುಗಿನ ಮದುವೆ ಆಗು, ನಿನ್ನ ಸ್ವಾಭಿಮಾನಕ್ಕೆ ಏನು ಧಕ್ಕೆ ಆಗಲ್ಲ. ನಿನ್ನ ಬಗ್ಗೆ ಅಭಿಮಾನ ಇನ್ನೂ ಜಾಸ್ತಿ ಆಗುತ್ತೆ. ಇದು ನಿನ್ ಲೈಫ್, ನಿನ್ ನಿರ್ಧಾರ ನಿನ್ನ ಕೈಯಲ್ಲೇ ಇದೆ. ಯೋಚನೆ ಮಾಡು.
ಏ ಕಣ್ಕಾಣಲ್ವಾ ನಿನ್ಗೆ? ಪಿಂಜರ ಮುಟ್ಟಿಸ್ಕೋದ್ಯಾ?
ಸಾರಿ ಆಂಟಿ, ಕಾಣಿಸ್ತಿಲ್ಲ.
ಏನ್ ಸಾರಿ? ತೆರ್ಮೆ ಬಿಟ್ಕೊಂಡು ಆಡೋಡು ಕಣ್ಣ.
ಎಕ್ಸ್ಕ್ಯೂಸ್ ಮಿ ಆಂಟಿ, ಇದು ಇದು ಫಿಲ್ ಮಾಡೋದಕ್ಕೆ ಜಾಗ ಎಲ್ಲಿದೆ?
ಹಾ, ನಿಮ್ ತಾತನ ಮನೆ ತೊಟ್ಟಿಲಿದೆ, ಹೋಗಲೇ.
ತಾತನ್ ಮನೆ ತೊಟ್ಟಿನ? ನನ್ ತಾತನ್ ಮನೆ ತೊಟ್ಟಿನೇ ಇಲ್ವಲ್ಲ? ಓ, ಬಾಟ್ ಟಬ್ನ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ.
ಏ ಕಣ್ ಕಾಣ್ತಲ್ವಾ ನಿನ್ಗೆ? ನೋಡ್ಕೊಂಡು ಹೋಗು.
Sorry aunty.
ಏ ಹೋಗು.
ಸುಮ್ ಸುಮ್ನೆ ಬೈತಾರಪ್ಪ. ಹೇಳು ರಾಯ್.
ಏನ್ ಮೇಡಮ್ ನೀವು ರಾತ್ರಿ ರಾತ್ರಿ ಡಿಸಿಷನ್ ಚೇಂಜ್ ಮಾಡ್ಬಿಟ್ಟಿದ್ರಾ? ಅಟ್ಲೀಸ್ಟ್ ಹಿಂಗ್ ಚೇಂಜ್ ಆಗಿದ್ದೀರಂತ ಕಾಲ್ ಮಾಡ್ಬೋದಲ್ವಾ?
ರಾಯ್, ಏನೇನೋ ಮಾತಾಡಿ ನನ್ ಕೋಪ ಬರೋ ತರ ಮಾಡ್ಬೇಡ. ಅದೇನು ಅಂತ ಸರಿಯಾಗಿ ಹೇಳು.
ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ ಅಂತ ಹೇಳಿ ಕೆಲಸದವ್ರನ್ನ ವಾಪಸ್ ಕಳ್ಸ್ಬಿಟ್ರಂತೆ. ಹಾಗಾದ್ರೆ ನೀರ್ ತುಂಬಿಸೋದು, ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು ಎಲ್ಲ ಕೆಲಸನೂ ನೀವೇ ಮಾಡ್ತೀರ ಅಂತ ಡಿಸೈಡ್ ಮಾಡಿ ಅವ್ರು ವಾಪಸ್ ಕಳ್ಸ್ಬಿಟ್ರೆ ಮೇಡಮ್.
ನಾನೆಲ್ಲಿ ಕಳಿಸ್ದೆ ರಾಯ್? ಆ ಅಜ್ಜಿನೇ ಬೈದವ್ರನ್ನ ಕಳ್ಸಿದ್ದು.
ಯಾಕಂತೆ, ಅವ್ರಿಗೇನ್ ಪ್ರಾಬ್ಲಮ್?
ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅವ್ರ ಕೆಲಸಗಳನ್ನ ಅವರೇ ಮಾಡ್ಕೋಬೇಕಂತೆ. ಅದಕ್ಕೆ ನಾನ್ ಕೆಲಸ ಹೇಳಿರೋದು ನಿನಗೆ, ನೀನ್ ಆ ಕೆಲಸಗಳನ್ನ ಮಾಡು ಅಂತಾರೆ.
ಅಯ್ಯೋ, ಎಂತ ಕೆಲಸ ಆಯ್ತು, ಇವಾಗ ಏನ್ ಮಾಡ್ತೀರಾ ಮೇಡಮ್?
ಸದ್ಯಕ್ಕೆ ಫೋನ್ ಇಡ್ತೀನಿ, ನನಗ್ ಮಾಡೋದಕ್ಕೆ ತುಂಬಾ ಕೆಲಸಗಳಿದೆ, ನನ್ ತಲೆ ತಿನ್ಬೇಡ.
ಏನಪ್ಪ ಇದು, ಮೇಡಮ್ ಬಾಯಲ್ಲಿ ಇಂಥ ಮಾತು ಬರ್ತಿದೆ, ಇದೊಂಥರ ವಿಸ್ಮಯನೇ.
ಏ ಹೋಗೆ. ಏ, ಏನ್ ಆಟ ಆಡ್ತೀಯ ನೀನು? ಏ ಸುಮ್ನೆ ಇರು ನೀನು. ಏ, ನನ್ ನನ್ ಬಿಂದಿಗೆ ಇನ್ನೊಂದ್ ಬಿಂದಿಗೆ ನೀನು. ಏ, ನನ್ ಕೈಗೆ ನಾಗಂಗಳೆ ಅಂತಾನೆ, ನನ್ ಗಂಡ ಸೌದಿ. ಸುಮ್ನೆ ಬಿಡೆ. ಏ, ಹೋಗೆ ಆ ಕಡೆ. ಏ, ಏನ್ ಬಂದ್ಬಿಟ್ಟು? ಹೋಗೆ, ಕಿತ್ತೋಗಳೆ. ನಮ್ದು, ಏ, ಹೋಗೆ.
ಇವ್ರೇ ನೀರ್ ಹಿಡಿತಿದಾರ ಅಥವಾ ಯುದ್ಧ ಮಾಡ್ತಿದಾರ? ಇವ್ರ ಮಧ್ಯೆ ನಾನು ಹೋದ್ರೆ ಅಷ್ಟೇ. ವಾಪಸ್ ಹೊಟ್ಟೋಗ್ಲಾ ಅಥವಾ ನೀರ್ ಹಿಡಿಯಕ್ ಹೋಗ್ಲಾ? ಅಯ್ಯೋ, ಇವರೆಲ್ಲ ಯಾಕೆ ಹೀಗಾಡ್ತಿದಾರೆ? ನೀರ್ ಹಿಡಿಯಕ್ ಯಾಕೆ ಇಷ್ಟೊಂದೆಲ್ಲ ಜಗಳ ಆಡ್ತಿದಾರೆ? ಈಗ ವಾಪಸ್ ಹೋದ್ರೆ ಅವ್ರು ಬೈತಾರೆ, ಇವ್ರ ಮಧ್ಯೆ ನೀರ್ ಹಿಡಿಯಕ್ ಹೋದ್ರೆ ಇವ್ರೇ ನನ್ನ ತೆಗೆದ್ ಬಿಸಾಕ್ಬಿಡ್ತಾರೆ. ನಾನು ಏನ್ ಮಾಡ್ಲಿ? ಏನು ಮಾಡಕ್ಕಾಗಲ್ಲ, ಹೇಗೋ ಜಗಳ ಆಡ್ತಿದಾರೆ. ಗ್ಯಾಪ್ ಎಲ್ಲ ನಾನು ಹಿಡ್ಕೊಂಡ್ ಬಂದ್ಬಿಡ್ತೀನಿ.
ಇಲ್ಲೆಲ್ಲ ನೀರ್ಗೋಸ್ಕರ ಕಿತ್ತಾಡ್ತಾ ಇದೀವಿ, ನೀನ್ ಬಂದ್ ಮಧ್ಯ ಬಿಂದಿಗೆ ಇಟ್ಬಿಟ್ಟು ಯಾರ ನೀನು ಸುಪ್ನಾಕೆ?
ನಮ್ ಬಿಂದಿಗೆ ಎತ್ಬಿಟ್ಟು ನಿನ್ ಬಿಂದಿಗೆ ಇಟ್ಟಿದ್ದಲ್ಲ, ಯಾವಳೇ ನೀನು ಸಿಂಗ್ಲಿಕ್ಕಿ?
ಸಾರಿ, I am not ಸಿಂಗ್ಲಿಕ್ಕಿ. ನನ್ ಪರಿಚಯ ಆಗಿಲ್ಲಲ್ಲ. I am Jhansi.
ಹೇ, ನೀನ್ ಯಾವ ಜಾನ್ಸಿ ಆದ್ರೆ ಏನು? ಒಣಗೋಗಿರೋ ನುಗ್ಗೆಕಾಯಿ ತರ ಇದೆಯಾ? ನಿನ್ನ ಹೆಸರು ಕಟ್ಕೊಂಡು ನಂಗೇನಾಗ್ಬೇಕು? ಜಾನ್ಸಿ ಆದ ತಕ್ಷಣ ನೀನೇನ್ ರಾಣಿ ಮಹಾರಾಣಿನಾ? ನಿನಗೆ ಎಷ್ಟೇ ಧೈರ್ಯ ಮಧ್ಯದಲ್ಲಿ ಬಂದ್ ನೀರ್ ಹಿಡಿಯಕ?
ಅಯ್ಯೋ, ನೀರ್ ಹಿಡಿಯೋದಕ್ಕೆ ಧೈರ್ಯ ಹಾಕ್ಬೇಕು, ನಿಮ್ಗೆ ಇದ್ರೆ ಸಾಕಲ್ಲ.
ಮೊದ್ಲು ನೀನ್ ಯಾರ ಮನೆಯವಳು ಅಂತ ಹೇಳೆ.
ನಾನು ರಾಘು ಹೆಂಡತಿ, ಅದೇ Raghavendra ಅವ್ರ ಚಿಕ್ಕಮ್ಮ ಇದಾರಲ್ಲ ಮಂಜುಳಾ, ಅವ್ರ ಸೊಸೆ ನಾನು.
ಓಹೋ, ಆ ಸುಪ್ನಾತಿ ಮಂಜುಳಾ ಸೊಸೆನ ಇವಳು? ನಿನ್ನೆ ಅವಳು ಜಗಳ ಮಾಡಿ ನೀರ್ ತುಂಬಿಸ್ಕೊಂಡೋಗಿ ಸಾಲದು ಅಂತ ಇವಾಗ ಸೊಸೆನ ಕಳ್ಸಿದಾಳೆ ನೋಡ್ರಿ.
ಏನು, ನಮ್ಮ ಮತ್ತೆ ನಿಮ್ ಜೊತೆ ಜಗಳ ಮಾಡಿದ್ರ?
ಏಯ್, ಇವ್ಳು ಮಾತಾಡ್ಕೊಂಡು ನೀರೆಲ್ಲ ತುಂಬಿಸ್ಕೊತಾ ಇದಾರೆ. ನೀರ್ ಜಗಳ
Please don't touch, don't touch.
ಏನ್ ಟಚ್ಚು ಪಚ್ಚು, ಮುಚ್ಚು ಬಾಯಿ.
Please don't talk like that.
ಏ, ಮೊದ್ಲು ನಾವ್ ಬಂದಿದೀವಿ ಇಲ್ಲಿ, ನಾವೇ ಮೊದ್ಲು ನೀರ್ ಹಿಡಿಬೇಕು.
ನೀವು ಜಗಳ ಆಡ್ತಿದ್ರೆ ನಾನೇನ್ ಮಾಡ್ಲಿ? ಅದಕ್ಕೆ ನಿಮ್ಗೆ ಯಾರಿಗೂ ತೊಂದರೆ ಕೊಡ್ಬಾರ್ದು ಅಂತ ನಾನೇ ಬಿಂದಿಗೆ ಇಟ್ಟೆ.
ನೋಡ್ರೆ, ಮಲ್ಲೆ ಹಂಗೆ ಇದ್ಕೊಂಡು ನಾವೆಲ್ಲ ಜಗಳ ಮಾಡ್ಲಿ ಅಂತ Aase ಪಡ್ತಾಳ.
ಅಯ್ಯೋ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಾನು ಆ ಅರ್ಥದಲ್ಲಿ ಹೇಳಿಲ್ಲ. ಅದು ನೀವ್ ಯಾರು ಇಲ್ಲಿ ನೀರ್ ಇಟ್ಕೋತಿರ್ಲಿಲ್ವಲ್ಲ, ಖಾಲಿ ಇತ್ತು ಅಂತ ನಾನು ಹಿಡ್ಕೋತಿದ್ದೆ.
ಹ್ಞೂ, ನಮ್ಮನೇನು ಖಾಲಿ ಇದೆ, ಬಂದಿದ್ ಬಿಡು. ಇಲ್ಲಿ ಮೊದಲು ಯಾರು ನೀರ್ ಹಿಡಿಬೇಕು ಅಂತ ತೀರ್ಮಾನ ಆಗಿಲ್ಲ. ತೀರ್ಮಾನ ಆಗೋವರೆಗೂ ಇಲ್ಲಿ ಯಾವಳು ನೀರ್ ಹಿಡಿಯಂಗಿಲ್ಲ.
ಅಯ್ಯೋ, ತುಂಬಿರೋ ನೀರನ್ನ ಯಾಕೆ ಚೆಲ್ತಿದ್ದೀರಾ? ನಿಮ್ಗೆ ಒಂಚೂರು ಮ್ಯಾನೇಜ್ ಇಲ್ವಾ? ತುಂಬಿರೋದನ್ನೆಲ್ಲ ಚೆಲ್ಲಿದ್ದೀರಾ. ನಾನು ಹಿಡ್ಕೊಂಡು ಹೋಗ್ತೀನಿ ಅಷ್ಟೇ.
ಓಹೋ, ಬಿಟ್ಬಿಡ್ತಾನೆ ಇವಳಿಗೆ. ಇವಳೇನ್ ಮಹಾರಾಜರ ಮೊಮ್ಮಗಳು ಇವಳು? ಬಾರೆ ಈ ಕಡೆ.
ಡಿಸ್ಕಸ್ಟಿಂಗ್ ವುಮೆನ್ಸ್, ಎಷ್ಟು ರೂಢಾಗಿ ಬಿಹೇವ್ ಮಾಡ್ತಿದ್ದಾರೆ. ಇವ್ರ ಮಧ್ಯೆ ನಾನು ನೀರ್ ಹಿಡ್ಕೊಂಡೋಗಿದ್ದಾನೆ. ಅವ್ರ ಹತ್ರ ಬೈಸ್ಕೊಂಡು ಪರವಾಗಿಲ್ಲ, ಇವ್ರ ಮಧ್ಯೆ ಮಾತ್ರ ನಾನು ಸಿಕ್ಕಾಕೊಳ್ಳಲ್ಲ. ಅವರೆಲ್ಲ ಲೇಡೀಸ್ಗಳ, ಒಂದ್ ಚೂರು ಮ್ಯಾನರ್ಸ್ ಇಲ್ಲ. ರೋಡಲ್ಲೇ ಜಗಳ ಮಾಡ್ತಿದ್ದಾರೆ. ಛೇ, ನಾನ್ ಯಾವತ್ತೂ ಈ ಥರದವ್ರನ್ನ ನೋಡೇ ಇಲ್ಲ.
ಏಯ್, ನೀರ್ ತಗೊಂಡ್ ಬಾ ಅಂತ ಕಳ್ಸಿದ್ರೆ ಖಾಲಿ ಬಿಂದಿಗೆ ತಂದಿದ್ಯಾ? ಎಲ್ಲ ನೀರು?
ಅಲ್ಲೊಂದಷ್ಟು ಜನ ಲೇಡೀಸ್ಗಳು ಯಾರು ಮೊದಲು ನೀರು ಹಿಡಿಯೋದಂತ ಫೈನಲ್ ಆಗೋವರೆಗೂ ಯಾರಿಗೂ ನೀರಿಲ್ಲ ಅಂತ ಜಗಳ ಮಾಡ್ತಿದ್ದಾರೆ.
ಹಲೋ, ಬೀದಿನಲ್ಲಿ ಅಂದ್ಮೇಲೆ ಜಗಳ ಕಾಮನ್. ಅವ್ರು ಆಡಿದ್ರೆ ಆಡ್ಕೋತಾರೆ ಅನ್ಬಿಟ್ಟು ನೀನ್ ಹೋಗ್ಬೇಕು, ನೀರ್ ತುಂಬಿಸ್ಕೊಂಡ್ ಬರ್ತಿರ್ಬೇಕಷ್ಟೇ.
ನಾನು ಹಾಗೆ ಮಾಡ್ದೆ. ಆದ್ರೆ ತುಂಬಿದ ನೀರ್ನೆಲ್ಲ ಚೆಲ್ಲಿ ನನ್ನ ಸೈಡ್ ತಳ್ಬಿಟ್ರು.
ಅವ್ರು ತಳ್ಳಿದ ತಕ್ಷಣ ಬಂದ್ಬಿಡದ? ನಿನಗೆ ತಳ್ಳಕ್ ಬರಲ್ವಾ ಅಥವಾ ನಿಂತ ಶಕ್ತಿ ಇಲ್ವಾ?
ವಾಟ್? ನಾನು ಅವ್ರ ಜೊತೆ ಜಗಳ ಮಾಡ್ಬೇಕಿತ್ತ?
ಮತ್ತಿನ್ನೇನೆ, ನೀನ್ ಹೋಗ್ತಿದ್ದಾಗೆ ಮಹಾರಾಣಿ ಬಂದ್ಲು ಅಂತ ಹೇಳಿ ನೀರ್ ತುಂಬಿಸಿ ಕಳ್ಸ್ಕೊಡ್ತಾರೆ ಅಂತ ತಿಳ್ಕೊಂಡಿದ್ಯಾ?
ನನಗ ಆ ರೀತಿ ಎಲ್ಲ ಜಗಳ ಮಾಡೋದಕ್ ಬರಲ್ಲ.
ಬರಲ್ಲ ಅಂದ್ಮೇಲೆ ನಿನ್ಗೆ ಮನೆಗ್ ಬದುಕೋದಕ್ ಸಾಧ್ಯ ಇಲ್ಲ.
ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಮಿಡ್ಲ್ ಕ್ಲಾಸ್ ಜೀವನ ಅಂದ್ರೆ ಏನಮ್ಮ ಅನ್ಕೊಂಡಿದ್ಯಾ? ಇಲ್ಲಿ ಬರೀ ನೀರಿಗೆ ಮಾತ್ರ ಅಲ್ಲ, ಕಸ ಗುಡಿಸ್ಬೇಕಾದ್ರೆ ಸ್ವಲ್ಪ ಕಸ ಪಕ್ಕದ ಮನೆಯವ್ರ ಹತ್ರ ಹೋದ್ರೆ ಜಗಳಕ್ಕೆ ಬರ್ತಾರೆ. ನಾವು ಜಗಳಕ್ಕೆ ನಿಲ್ಬೇಕಾಗತ್ತೆ.
ಬಟ್ಟೆ ಒಗೆಯುವಾಗ ನೀರ್ ಸಿಡಿತು ಅಂತ ಜಗಳಕ್ಕೆ ಬರ್ತಾರೆ. ಹಾಗಂತ ಬಟ್ಟೆ ಒಗಿದೇ ಇರಕ್ಕಾಗುತ್ತಾ?
ಮತ್ತೆ ಏನ್ ಮಾಡ್ಬೇಕು?
ಬಟ್ಟೆ ಜಾಲಾಡೋ ರೀತಿ ಅವ್ರ ಜನ್ಮ ಜಾಲಾಡ್ಬೇಕು. ಇನ್ನು ಜೋರಾಗಿ ಒಗ್ದು ಉಗ್ದು ಕಳಿಸ್ಬೇಕು.
ಮಿಡ್ಲ್ ಕ್ಲಾಸ್ ಬದುಕು ಅಂದ್ರೆ ಲೋಕಲ್ ಲ್ಯಾಂಗ್ವೇಜ್ ಗೊತ್ತಿರ್ಬೇಕು.
ಹೀಗೆಲ್ಲ ಮಾಡ್ಬೇಕಾ?
ಇದು ಶಾಂಪಲ್ ಅಷ್ಟೇ, ಅನ್ಭವಿಸೋದು ತುಂಬಾ ಇದೆ.
ನನ್ ಲೈಫಲ್ಲಿ ಈ ತರ ಎಕ್ಸ್ಪೀರಿಯನ್ಸ್ ಯಾವತ್ತೂ ಆಗಿಲ್ಲ. I can't. ಇಷ್ಟೆಲ್ಲ ಕಷ್ಟಪಟ್ಟು ನೀರ್ ತರೋದಕ್ಕೆ ನನ್ ಕೈಲಿ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಅಂದ್ರೆ ನನ್ನಿಂದ ಈ ಮನೆ ಸೊಸೆ ಆಗಿ ಬದುಕೋದಕ್ ಸಾಧ್ಯ ಇಲ್ಲ ಅಂತ ಹೇಳಿ ಡಿವೋರ್ಸ್ ಕೊಟ್ಟು ಹೋಗ್ತಿರು. ನೋಡು, ನೀನ್ ಈ ಕೆಲ್ಸಗಳೆಲ್ಲ ಮಾಡ್ಲೇಬೇಕು ಅಂತ ನಾವ್ ಯಾರು ನಿನಗೆ ಫೋರ್ಸ್ ಮಾಡ್ತಿಲ್ಲ. ನೀನ್ ಈ ಮನೆ ಸೊಸೆ ಆಗ್ಬೇಕು, ನಮ್ಮ ಅಣ್ಣನ್ ಹೆಂಡತಿ ಆಗ್ಬೇಕು ಅಂದ್ರೆ ಈ ಕೆಲ್ಸ ಎಲ್ಲ ಮಾಡ್ಲೇಬೇಕು.
ಅಲ್ಲ ಪಲ್ಲವಿ, ಅವರೆಲ್ಲ ಅಷ್ಟ್ ಜಗಳ ಮಾಡ್ತಿರ್ಬೇಕಾದ್ರೆ ನಾನ್ ಹೇಗ್ ನೀರ್ ತಗೋಬರಕ್ಕಾಗತ್ತೆ? ಅದು ಅಷ್ಟು ಉದ್ದ ಕ್ಯೂ ಬೇರೆ ಇದೆ, ಎಲ್ಲ ರೂಢಾಗ್ ಬೇರೆ ಬಿಹೇವ್ ಮಾಡ್ತಿದಾರೆ.
ನೀನು ಈ ಮನೆ ಸೊಸೆ ಆದ್ರೆ ನಿನ್ನ ದಿನನಿತ್ಯದ ಜೀವನ ಇದೆ. ಇದನ್ನೆಲ್ಲ ಎದುರಿಸಿ ಬದುಕೋದಾದ್ರೆ ಬದುಕು, ಇಲ್ಲದ್ರೆ ಜಾಗ ಖಾಲಿ ಮಾಡು.
ಅಜ್ಜಿ, ಅಲ್ಲೆಲ್ಲ ಕೂದ್ಲು ಹಿಡ್ಕೊಂಡ್ ಜಗಳ ಮಾಡ್ತಿದಾರೆ.
ಯಾಕೆ, ಅವ್ರ ತಲೆಯಲ್ಲಿ ಕೂದ್ಲಿಲ್ವಾ? ನಿನ್ ಕೈ ಇಲ್ವಾ? ನೀನು ಜಗಳ ಮಾಡು. ಅವರು ನನ್ ಕೂದ್ಲು ಎಳ್ದು ಎಳ್ದು ಅದಕ್ಕೆ ನನ್ ಕೂದ್ಲು ಇಷ್ಟು ಸ್ಟ್ರಾಂಗ್ ಆಗಿರೋದು.
ನನಗಿದೆಲ್ಲ ಅಭ್ಯಾಸನೇ ಇಲ್ಲ.
ಇನ್ಮೇಲೆ ಅಭ್ಯಾಸ ಮಾಡ್ಕೋ.
ನೋಡೆ, ನೀನ್ ಅವ್ರ ಕೈ ಹಿಡಿತೀಯೋ ಕಾಲ್ ಹಿಡಿತೀಯೋ ಜುಟ್ಟು ಹಿಡಿತೀಯೋ ನನಗ್ ಗೊತ್ತಿಲ್ಲ. ನೀನಂತೂ ನೀರ್ ತರ್ಬೇಕು ಅಷ್ಟೇ.
ನಿನಗ್ ಜಸ್ಟ್ ನಲ್ಲಿಂದ ನೀರ್ ತುಂಬ್ಸೋದಕ್ ಸಾಧ್ಯ ಇಲ್ಲ ಅಂದ್ಮೇಲೆ ನೀನ್ ಹೇಗ್ ನಮ್ಮ ಮನೆ ಸೊಸೆ ಆಗ್ತೀಯಾ? ನಲ್ಲಿ ಹತ್ರ ಜಗಳ ನೋಡಿ ನನ್ ಕೈಲಿ ಆಗ್ತಿಲ್ಲ ಅಂತ ಮನೆಗ್ ಓಡ್ ಬಂದಿರೋ ನೀನು ನಿನ್ನ ಜೀವನ ಪೂರ್ತಿ ನಮ್ಮ ಮನೆಗ್ ಬದುಕೋದಕ್ಕಾಗುತ್ತಾ?
ಜಗಳ ಮಾಡೋದಕ್ಕಿಂತ ಮನೆಗೆ ನಲ್ಲಿ ಹಾಕ್ಸ್ಕೋಬೋದಲ್ಲ.
ನೀನ್ ಈ ತರ ಲೆಕ್ಕಾಚಾರ ಮಾಡೋ ಬದಲು ವಾಪಸ್ ಮನೆಗ್ ಹೋಗ್ಬೋದಲ್ವಾ?
ನೋಡಿ, ಇದೇ ನಮ್ಮಂಥವ್ರ ಬದುಕು. ಸಣ್ಣ ಪುಟ್ಟ ವಿಚಾರಗಳಿಗೂ ಲೆಕ್ಕಾಚಾರ ಚೌಕಾಸಿ ಇದ್ದೇ ಇರುತ್ತೆ.
ಜಗಳ ಅನ್ನೋದು ಮಿಡಲ್ ಕ್ಲಾಸ್ ಜೀವನದಲ್ಲಿ ಹಾಸು ಹೊಕ್ಕಾಗಿದೆ. ಅದನ್ನೆಲ್ಲ ಸಹಿಸ್ಕೊಂಡು ಬದುಕೋಕಾದ್ರೆ ಬದುಕು, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡ್ತಾ ಇರೋ.
ಈಗೇನು ನಿನ್ ಕೈಯಲ್ಲಿ ನೀರ್ ತರಕ್ಕಾಗತ್ತಾ ಇಲ್ವಾ?
ಆಗುತ್ತೆ. ಇಲ್ಲಾಂದ್ರೆ ನೀವೆಲ್ಲ ನನ್ನ ಕಳಿಸ್ಬೇಕಂತಾನೆ ಕಾಯ್ತಿರ್ತೀರಲ್ಲ, ಅದಕ್ಕೆಲ್ಲ ನಾನು ಅವಕಾಶ ಕೊಡಲ್ಲ. ನಾನ್ ನೀರ್ ತಂದೆ ತರ್ತೀನಿ.
ಸೋಫಾ ಮೇಲೆ ಕುತ್ಕೊಂಡು ಟೀಪಾಯ್ ಮೇಲಿದ್ದ ನೀರಿನ ಗ್ಲಾಸನ್ನ ಕೈಗೆ ಎತ್ತುಕೊಡುವಂತ ಆರ್ಡರ್ ಮಾಡ್ತಿದ್ದ ಜಾನ್ಸಿ ಮೇಡಮ್ ಇವತ್ತು ಬಿಂದಿಗೆ ತಕೊಂಡು ಪಕ್ಕದ ಬೀದಿಲಿ ನಲ್ಲಿ ನೀರ್ ತಗೊಂಡ್ ಬರಕ್ ಹೋಗಿದ್ದಾರೆ. ಪಾಪ ಸರ್, ನನಗೆ ನೆನ್ಸ್ಕೊಂಡ್ರೆ ಕಣ್ಣಲ್ಲಿ ನೀರ್ ಬರುತ್ತೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ನನಗೆ ತುಂಬಾ ಖುಷಿ ಆಗ್ತಾ ಇದೆ ರಾಯ್. ಜೀವನದ ಪಾಠ ಕಲಿತಾ ಇದ್ದಾಳೆ ಅಂತ ನನ್ನ ಮೊಮ್ಮಗಳ ಬಗ್ಗೆ ನನಗೆ ಹೆಮ್ಮೆ ಆಗ್ತಾ ಇದೆ.
ಸರ್, ನೀವೇ ಅವ್ರನ್ನ ಸುಖದ ಸುಪ್ಪತ್ತಿಗೆಲ್ಲಿ ಬೆಳೆಸಿ ಈಗ ಕಷ್ಟಪಡ್ತಿದಾರಂದ್ರೆ ನಿಮ್ಗೆ ಸಂಕಟ ಆಗ್ತಿಲ್ವಾ?
ಖಂಡಿತ ಇಲ್ಲ ರಾಯ್. ನಾನ್ ಮಾಡಿರೋ ತಪ್ಪನ್ನ ಅವಳ ಗಂಡನ ಮನೆಯವರು ಮಾಡ್ತಾ ಇಲ್ಲ ಅಂತ ತುಂಬಾ ಸಮಾಧಾನ ಆಗಿದೆ. ಇಷ್ಟು ದಿನ ಅವಳು ಒಂದು ಅಮೃತ ಶಿಲೆ ಕಲ್ಲಾಗಿದ್ಲು. ಈಗ ಅವ್ರ ಮನೆಯವರೆಲ್ಲ ಸೇರಿ ಕೆತ್ತಿ ಅವಳನ್ನ ಒಂದು ಶಿಲೆ ರೂಪಕ್ಕೆ ತರ್ತಾ ಇದ್ದಾರೆ.
ಆದ್ರೆ ಪೆಟ್ಟು ತಿಂದು ನೋವು ಅನುಭವಿಸ್ತಾ ಇರೋದು ಮೇಡಮ್ ಅಲ್ವಾ ಸರ್?
ಉಳಿಪೆಟ್ಟು ಬಿದ್ದಾಗ್ಲೇ ಒಂದು ಕಲ್ಲು ಶಿಲೆ ರೂಪ ಬರೋದು. ಆ ಮನೆಯಲ್ಲಿ ಒಬ್ಬೊಬ್ರು ಒಂದೊಂದು ರೀತಿಯ ಪಾಠ ಕಲಿಸ್ತಾ ಇದ್ದಾರೆ. ಗಂಡ ಒಂದು ಪಾಠ ಕಲಿಸಿದ್ರೆ ಅತ್ತೆ ಆದವರು ಮತ್ತೊಂದು ಪಾಠ ಕಲಿಸ್ತಾ ಇದ್ದಾರೆ. ಮನೆ ಹಿರಿಯೆ ಅಜ್ಜಿ ಅವರು ಅವರ ಜೀವನದ ಅನುಭವನ ಧಾರೆ ಎರಿತಾ ಇದ್ದಾರೆ. ನಾದನಿಯರು ಬೇರೆ ರೀತಿಯ ಪಾಠನೇ ಕಲಿಸ್ತಾ ಇದ್ದಾರೆ. ಒಟ್ನಲ್ಲಿ ಆ ಮಿಡಲ್ ಕ್ಲಾಸ್ ಜೀವನ ಅವಳನ್ನ ಒಂದು ಪರ್ಫೆಕ್ಟ್ ಹೆಣ್ಣಾಗಿ ರೂಪಿಸ್ತಾ ಇದೆ.